ದುಂಡು ಮೇಜಿನ ಸಂದರ್ಶನದಲ್ಲಿ ಟಿವಿ ನೈನ್ ಕನ್ನಡದ ಹಿರಿಯ ನಿರೂಪಕರಾದಂತಹ ರಂಗನಾಥ್ ಭಾರದ್ವಾಜ್ ಅವರು ಹೇಳಿದಂತಹ ವಿಚಾರ ಪ್ರಧಾನಿ ಮೋದಿಯವರ ಗಮನ ಸೆಳೆದಿದೆ. ಕೋವಿಡ್ ಸಂದರ್ಭದಲ್ಲಿ ಟಿವಿ ನೈನ್ ಆರಂಭಿಸಿದಂತಹ ಸಹಾಯವಾಣಿಗೆ ವ್ಯಕ್ತಿಯೊಬ್ಬ ಮಿಡಿದ ಕಥೆ ಹೇಳಿ ಪ್ರಧಾನಿ ಭಾವುಕರಾಗಿದ್ದಾರೆ.
ಅದು ಕೋವಿಡ್ ಕರಾಳ ದಿನಗಳು. ಅನ್ನ ನೀರು ಸಂಪಾದನೆ ಇಲ್ಲದೆ ಜನ ನರಳುತ್ತಿದ್ರು. ಇದೇ ಹೊತ್ತಿನಲ್ಲಿ ಜನರ ಸಹಾಯದ ಅಗತ್ಯತೆಯನ್ನ ಅರಿತಿದ್ದ ಟಿವಿ ನೈನ್ ಜನರಿಗೆ ನೆರವಾಗಲು ಟಿವಿ ನೈನ್ ಸಹಾಯವಾಣಿ ಆರಂಭಿಸಿತ್ತು. ಪ್ರತಿನಿತ್ಯ ಜನರ ಸಮಸ್ಯೆಗಳನ್ನ ಆಲಿಸಿ ಸಹಾಯ ಮಾಡುವವರನ್ನ ಸಂಪರ್ಕಿಸುವ ಕೊಂಡಿಯಾಗಿ ಕಾರ್ಯನಿರ್ವಹಿಸಿತ್ತು. ಈ ಸಂಪಾದನೆ ಇಲ್ಲದೆ ಜನ ನಸಿನಲ್ಲಿದ್ದ ಎಂಬತ್ತೊಂದರ ಹರೆಯದ ವೃದ್ಧರೊಬ್ಬರು ಟಿವಿ ನೈನ್ ಕಚೇರಿಗೆ ಸಹಾಯ ಮಾಡುತ್ತೇನೆಂದು ಬಂದಿದ್ರು. ಟಿವಿ ನೈನ್ ಕಚೇರಿ ಹುಡುಕಿ ಬಂದಿದ್ದ ಈ ವೃದ್ಧರ ಹೆಸರು ಕುದುರು ಹೊನ್ನಶೆಟ್ಟಿ. ಟಿವಿ ನೈನ್ ಹಿರಿಯ ನಿರೂಪಕರಾದ ರಂಗನಾಥ್ ಭಾರದ್ವಾಜ್ ಯಾವ ಸಹಾಯ ಬೇಕೆಂದು ಕೇಳಿದ್ರು. ಆದ್ರೆ ಸಮಸ್ಯೆ ಹೇಳಲು ಬಂದಿಲ್ಲ, ಪ್ರಧಾನಿ ಮೋದಿ ಅವರಿಗೆ ಸಹಾಯ ಮಾಡಲು ಬಂದಿದ್ದೇನೆ ಅಂತ ಐನೂರು ರೂಪಾಯಿಯ ಒಂದು ನೋಟು, ಹತ್ತು ರೂಪಾಯಿಯ ಒಂದು ನೋಟನ್ನ ರಂಗನಾಥ್ ಭಾರದ್ವಾಜ್ ಅವರ ಕೈಯಲ್ಲಿಟ್ಟಿದ್ರು. ದೇಶ ಸಂಕಷ್ಟದಲ್ಲಿದೆ, ಜೀವಂತ ಇರೋವರೆಗೆ ಪ್ರತಿ ತಿಂಗಳು ಐನೂರು ರೂಪಾಯಿ ನೀಡುತ್ತೇನೆ, ಇದನ್ನ ಮೋದಿ ಅವರಿಗೆ ತಲುಪಿಸಿ ಅಂತ ಕೇಳಿಕೊಂಡಿದ್ರು.
ಈಗ ನೀವು ಐನೂರು ರೂಪಾಯಿನ ಟಿವಿ ನನಗೆ ತಂದು ಕೊಡಬೇಕು ಅಂತ ಯಾಕೆ ನಿರ್ಧಾರ ಮಾಡಿದ್ರಿ?
ಖಂಡಿತ ನಿಮ್ಮ ಹತ್ರ ಕೊಟ್ಟರೆ ಆ ದುಡ್ಡು ಸಾ ಸಾರ್ಥಕ ಆಗೋದು ಅಂತ ನನ್ನ ಮನಸ್ಸು ಹೊಳೀತು. ಟಿ ವಿ ನೈನಿಗೆ ರಂಗನಾಥ್ ಅವ್ರ ಕೈ ಕೊಟ್ಟರೆ ಸಾರ್ಥಕ ಆಗೋದು, ಇನ್ಯಾರ ಕೈ ಕೊಟ್ಟರು ಸಾರ್ಥಕ ಆಗಲ್ಲ ಅದು.
ಐನೂರ ಹತ್ತು ರೂಪಾಯಿ ನೋಡಿ ಭಾವುಕರಾದ ಪ್ರಧಾನಿ ಮೋದಿ. ಬೇಸರದ ಸಂಗತಿ ಅಂದ್ರೆ ಪ್ರತಿ ತಿಂಗಳು ಹಣ ನೀಡುತ್ತೇನೆ ಎಂದಿದ್ದ ವೃದ್ಧ ಟಿವಿ ನೈನ್ ಕಚೇರಿಗೆ ಬಂದ ತಿಂಗಳಲ್ಲೇ ಹೃದಯ ಸ್ತಂಭನದಿಂದ ವಿಧಿವಶರಾಗಿದ್ರು. ಆದರೆ ಅವರ ಆಸೆಯನ್ನ ನಿರಾಸೆ ಮಾಡದ ಟಿವಿ ನೈನ್ ನಾಲ್ಕು ವರ್ಷಗಳ ಹಿಂದೆ ಕುದೂರು ಹೊನ್ನಶೆಟ್ಟಿ ಕೊಟ್ಟಿದ್ದ ಹಣವನ್ನ ಯಶಸ್ವಿಯಾಗಿ ಪ್ರಧಾನಿ ಮೋದಿಗೆ ತಲುಪಿಸಿದೆ. ಟಿವಿ ನೈನ್ ನಿರೂಪಕರಾದ ರಂಗನಾಥ್ ಭಾರದ್ವಾಜ್ ಪ್ರಧಾನಿ ಮೋದಿ ಅವರ ವಿಶೇಷ ಸಂದರ್ಶನದ ವೇಳೆ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಈ ಅಪರೂಪದ ಕಾಣಿಕೆಯನ್ನ ತಲುಪಿಸಿದ್ರು. ಕಾಣಿಕೆ ನೋಡುತ್ತಲೇ ಪ್ರಧಾನಿ ಭಾವುಕರಾದ್ರು. ಹೊನ್ನಶೆಟ್ಟಿ ಅವರ ಸಂಪೂರ್ಣ ವಿವರ ಪಡೆದು ಆತ್ಮಕ್ಕೆ ಶಾಂತಿ ಕೋರಿದ್ರು.
मैं इसको पीएम केयर में डालूंगा। नहीं, ये बहुत बड़ी बात है जी, बहुत बड़ी बात है।
एंड एंड नेता के ऊपर विश्वास है।
हाँ, ये नहीं, देश में साहब गजब है। चलिए, मैं उनका उनको मेरा प्रणाम, उनकी आत्मा को, क्योंकि ये आशीर्वाद है।
ಕಷ್ಟ ಬಂದಾಗ ಒಬ್ಬರಿಗೊಬ್ಬರು ಹೇಗೆ ಸ್ಪಂದಿಸಬೇಕು ಅನ್ನೋದಕ್ಕೆ ಪ್ರೇರಣೆಯಾದ ಕುದೂರು ಹೊನ್ನಶೆಟ್ಟಿ ಅವರ ಕಥೆಯನ್ನ ವಿಶೇಷ ಮನ್ ಕಿ ಬಾತ್ನಲ್ಲಿ ಪ್ರಸ್ತಾಪಿಸುವುದಾಗಿ ಮೋದಿ ಹೇಳಿದ್ದಾರೆ. ಈ ಮೂಲಕ ಉತ್ತಮ ಸಮಾಜಕ್ಕಾಗಿ ನಿಮ್ಮ ಹೆಮ್ಮೆಯ ಟಿವಿ ನೈನ್ ಸದಾ ನಿಮ್ಮೊಂದಿಗಿರುತ್ತೆ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. Bureau report, T V nine.